ಲೋಹಿತ್ ಅವರೇ, ಮೂರು ಜನರ ಮಾತು ಕೇಳಿಸ್ಕೊಂಡ್ರೆ
ವೆಂಕಟಸ್ವಾಮಿ ಅವರೇ ವೆಂಕಟಸ್ವಾಮಿ ಅವರೇ ಅಷ್ಟೆಲ್ಲ ಗೊಂದಲ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಈ ಈ ದೇಶವೇ ಜಾತಿಗಳ ದೇಶ ಇದು. ಇಲ್ಲಿ ಎಷ್ಟು ಜಾತಿಗಳಿದ್ದಾವೆ ಹೇಳಿ? ಆಲ್ಮೋಸ್ಟ್ ತೊಂಬತ್ತು, ನಿನ್ನೆನೂ ನಾನು ಅದನ್ನೇ ಮಾತಾಡಿದೆ, ಸುಮಾರು ತೊಂಬತ್ತೈದು ವರ್ಷಗಳ ನಂತರ ಮೊದಲ ಪ್ರಯತ್ನಗಳು ನಡೀತಾ ಇದ್ದಾವೆ. ಮತ್ತು ಜಾತಿ ಗಣತಿ ಇದೇನು ವಿಶ್ವಕ್ಕೆ ಹೊಸ್ತಲ್ಲ ಅಥವಾ ಕೇವಲ ಭಾರತ ಅಷ್ಟೇ ಮಾಡಲ್ಲ, ಬೇರೆ ಎಲ್ಲ ದೇಶಗಳು ಮಾಡ್ತವೆ. ಅಮೆರಿಕ ಮಾಡುತ್ತೆ, ಫ್ರಾನ್ಸ್ ಮಾಡುತ್ತೆ, ಚೈನಾ ಮಾಡುತ್ತೆ, ಎಲ್ಲ ಬ್ರೆಜಿಲ್ ಮಾಡುತ್ತೆ.
ಅಲ್ಲ, ನಮ್ಮ ದೇಶದಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲೂ ಮಾಡ್ತಾ ಇದ್ದಾವೆ.
ಮಾಡ್ತೀನಿ ಮಾಡ್ತೀನಿ ಮಾತಾಡಕ್ಕೆ ಬಿಡಿ. ನಿಮ್ಮ ನಿಮ್ಮ ಮಾತಾಡೋ ಸಮಯ ನಾನು ಮಾತಾಡಲಿಲ್ಲ. ಅತ್ಯಂತ ಅತಿ ಹೆಚ್ಚು ಯಾವುದಾದ್ರೂ ದೇಶಕ್ಕೆ ಜಾತಿ ಗಣತಿ, ಜಾತಿ ಸಮೀಕ್ಷೆಯ ಜರೂರತ್ತಿದೆ ಅಂತ ಅಂದರೆ ಅದು ಭಾರತ ದೇಶಕ್ಕಿದೆ. ಇಲ್ಲಿರುವಷ್ಟು ಭಾರತದ ವೈವಿಧ್ಯತೆ ಎಲ್ಲಿ ಮತ್ತೆಲ್ಲೂ ಇಲ್ಲ. ಮತ್ತು ಈ ವರದಿಯ ಪ್ರಕಾರ ಬಂದಾಗ ಇದು ನ್ಯಾಷನಲ್ ಲೆವೆಲಲ್ಲೂ ಸಹಿತ ಆಗಬೇಕು. ಮತ್ತು ಈ ಡೇಟಾ ಮ್ಯಾಚ್ ಆಗಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಮೊದಲನೇ ಒಂದು ರೆಫರೆನ್ಸ್ ಏನಂತಂದರೆ ಎರಡು ಸಾವಿರದ ಹನ್ನೊಂದರ ಒಂದು ಸೆನ್ಸಸ್ ಇದೆ. ಆ ಸೆನ್ಸಸ್ನಲ್ಲಿ ಮೈನಾರಿಟೀಸ್ ಡೇಟಾ ಇದೆ ಮತ್ತು S C S T data ಇದೆ. ಅದು ಮತ್ತು ನೀವು ಕರ್ನಾಟಕದ ಇವತ್ತಿನ ಡೇಟಾ ನೋಡಿದ್ರೆ ಅಟ್ ಪಾರ್ ಅದು ಮ್ಯಾಚ್ ಆಗುತ್ತೆ. ಒಂದು ಸ್ವಲ್ಪ ಡಿಫ್ರೆನ್ಸ್ ಇದೆ, ಅದು ಒಂದು ನಾಲ್ಕು ವರ್ಷದ ಡಿಫ್ರೆನ್ಸ್ ಇರೋ ಕಾರಣಕ್ಕೋಸ್ಕರ.
ಯಾವುದು ಎರಡು ಸಾವಿರದ ಎಷ್ಟು ಡಿಫ್ರೆನ್ಸ್ ಇದೆ ಮುಸ್ಲಿಂ ಸಂಖ್ಯೆಗೆ?
ಎರಡು ಸಾವಿರದ ಹನ್ನೊಂದರ ಮುಸ್ಲಿಂ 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 ಸಂಖ್ಯೆ ಅಟ್ ಪಾರ್ ಇದೆ, ಅಟ್ ಪಾ ಅಟ್ ಪಾರ್ ಇದೆ, ಆಲ್ಮೋಸ್ಟ್ ಸೇಮ್ ಇದೆ, ಸ್ವಲ್ಪ ಕಡಿಮೆ ಇದೆ, ಈ ಸಂಖ್ಯೆಯಲ್ಲಿ ಕಡಿಮೆ ಇದೆ.
ಅಟ್ ಪಾರ್ ಅಂದರೆ ಎಷ್ಟು? Seriously numbers ನನ್ನ ಹತ್ರ ಇದೆ ಲೋಹಿತ್.
S S S S ಹೌದು, ಇದೆ ಇದೆ ಈ ಸಂಖ್ಯೆಯಲ್ಲಿ ಕಡಿಮೆ ಇದೆ. ಅದು ಪೂರ್ತಿಯಾಗಿ ನಮಗೆ ಅದು ಅಥೆಂಟಿಕೇಟೆಡ್ ಬರಲಿಲ್ಲ ಅಲ್ಲ,
ನೋ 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 ನನ್ನ ನನ್ನ ಹತ್ರ ರೆಡಿ ನಂಬರ್ಸ್ ಇದೆ.
ಈ ಸಂಖ್ಯೆಯಲ್ಲಿ ಕಡಿಮೆ ಇದೆ, ಕಡಿಮೆ ಇದೆ, ಕಡಿಮೆ ಇದೆ.
ಅಲ್ಲ, ಪರ್ಸೆಂಟೇಜು ಕರ್ನಾಟಕದ ಜನಸಂಖ್ಯೆ ಅಲ್ಲ, ಒಂದು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಲಿಸನ್ ಲಿಸನ್ ಕರ್ನಾಟಕದ ಜನಸಂಖ್ಯೆಯಲ್ಲಿ ಮುಸ್ಲಿಮರ ಪ್ರಮಾಣ five point eight six if I remember ಜಾಸ್ತಿ ಆಗಿರೋದು ಮುಸ್ಲಿಮರ ಪ್ರಮಾಣ ಟೋಟಲ್ ಶೇರು ಅಂದರೆ ಈಗ ಹದಿನೆಂಟು ಪರ್ಸೆಂಟ್ ಇದ್ದಾರೆ ಎರಡು ಸಾವಿರದ ಹನ್ನೊಂದರ ಜನ.
ನೀವು ಎರಡು ಸಾವಿರದ ಹನ್ನೊಂದು ಹದಿನೆಂಟು ಪರ್ಸೆಂಟ್ ಇಲ್ಲ, ಹದಿನೆಂಟು ಪರ್ಸೆಂಟ್ ಇಲ್ಲ ಈಗ ಓವರಾಲಲ್ಲಿ ಇವಾಗ ತರ್ಟೀನ್ ಪರ್ಸೆಂಟ್ ಬರ್ತಾರೆ.
ಮತ್ತೆ ಎಷ್ಟು ಎಷ್ಟು ಪರ್ಸೆಂಟ್ ಇದ್ದಾರೆ?
ಏಯ್ಟಿ ಹದಿನೆಂಟು ಪರ್ಸೆಂಟ್ ಯಾಕೆ ಕನ್ಫ್ಯೂಸ್ ಆಗ್ತಾ ಇದ್ದೀರಿ ಅಂತಂದರೆ, ನೀವು ಖಾಲಿ ಬ್ಯಾಕ್ವರ್ಡ್ ಎಸ್ ಸಿ ಎಸ್ ಟಿಗಳನ್ನ ಬಿಟ್ಟಾಗ, ಎಸ್ ಸಿ ಎಸ್ ಟಿ ಮತ್ತು ಮೈನಾರಿಟಿಗಳನ್ನ ಬಿಟ್ಟಾಗ ಖಾಲಿ ಒ ಬಿ ಸಿ ಅಷ್ಟೇ ಪರ್ಸೆಂಟೇಜ್ ತೆಗೆದಾಗ ನಿಮ್ಗೆ ಹದಿನೆಂಟು ಪರ್ಸೆಂಟ್ ಕಾಣಿಸ್ತದೆ.
ನಾನು ಮುಸ್ಲಿಂ ಜನಸಂಖ್ಯೆ ಮಾತ್ರ ಹೇಳ್ತಾ ಇದ್ದೀನಿ ನಿಮಗೆ. ಎಷ್ಟು, what is the percentage
Muslim percentage Muslim percentage overall ಇದನ್ನು ನೋಡಿದಾಗ ತರ್ಟೀನ್ ಪರ್ಸೆಂಟ್ ಬರುತ್ತೆ ನೋಡಿ.
ಎರಡು ಸಾವಿರದ ಹನ್ನೊಂದರ ಜನಸಂಖ್ಯೆಯಲ್ಲಿ?
ಅದಕ್ಕೆ ಇದಕ್ಕೆ ಕಡಿಮೆ ಆಗಿದೆ ಅಂತ ಅಂದ್ಬಿಟ್ಟು ಮಾಹಿತಿ.
No, you are wrong. Yes,
Okay, ಅದ್ರ ಬಟ್ ಎಟ್ ಪಾರ್ ಇದೆ, ಅದೇನು ಅದೇನು ಜಾಸ್ತಿ ಡಿಫ್ರೆನ್ಸ್ ಇಲ್ಲ, ಅದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಇಲ್ಲ.
ಓಕೆ. ಹ್ಞೂ
ಮತ್ತೆ ಈ ರಿಪೋರ್ಟ್ ಏನಿದೆಯಲ್ಲ ನೋಡಿ, ಅವೈಜ್ಞಾನಿಕ ಅಂತ ಹೇಳ್ಬಿಡೋದು, ನಾವು ನಮ್ಮ ಮನೆಗೆ ಬರಲಿಲ್ಲ ಅಂತ ಹೇಳ್ಬಿಡೋದು ಅದು ತುಂಬ ಸುಲಭ. ಆದರೆ ಇಲ್ಲಿ ಇನ್ಸ್ಟಿಟ್ಯೂಷನ್ಸ್ಗಳು ಹೇಳ್ತೀನಿ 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 ನಾನು ಮಾತಾಡಕ್ಕೆ ಬಿಡಿ ಸ್ವಲ್ಪ ಪ್ಲೀಸ್.
ಏ ಅವ್ರು ಅವ್ರಿಗೆ ಅನ್ಸುತ್ತೆ, ಅವ್ರು ಹೇಳಿದಾರೆ ರೀ. ಅಲ್ಲ, ಲೋಹಿತ್ ಬಂದಿಲ್ಲ ಅಂತ
ಆ ಟೈಮಿಗೆ ನಾವು ಮಾತಾಡಲ್ಲ, ನಾವು ಮಾತಾಡಕ್ ಬಿಡಲ್ಲ ಅಂತ ಯಾವ ರೀತಿ ಅದು?
ಒಂದು ನಿಮಿಷ ಒಂದು ಸರ್ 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 ದಯವಿಟ್ಟು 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 Anjanappa sir. S,
I M I M Bangalore ಅಂತ ಒಂದು ಇನ್ಸ್ಟಿಟ್ಯೂಷನ್ ಇದೆ. It's a very scientific institution. ಅಂತ ಇನ್ಸ್ಟಿಟ್ಯೂಷನ್ಗಳನ್ನು ನಾವು ಡಿಫೇಮ್ ಮಾಡಬಾರ್ದು ಇದರ ಮೂಲಕ. ಮತ್ತು ಬಿ ಎಚ್ ಇ ಎಲ್ ಅಂತ ಒಂದು ಇನ್ಸ್ಟಿಟ್ಯೂಷನ್ ಇದೆ, which software ಅವರೇ ಡೆವಲಪ್ ಮಾಡಿರೋದು. ಅದು ಬಿಟ್ಟು ಒಂದು ಟೆಕ್ನಿಕಲ್ ಕಮಿಟಿ ಇದೆ. ಅದು ಬಿಟ್ಟು ಈ ವರದಿ ಈ ಈ ವರದಿ ಎರಡು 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 ಸಮಿತಿಗಳು ಇದನ್ನ ಪಾಸ್ ಮಾಡಿ ಹೋಗಿದೆ.
ಹಂಗಿದ್ರೆ ಲೋಹಿತ್ ಅವರು
ಒಂದು ಕಾಂತರಾಜ್ ವರದಿ, ಮತ್ತೊಂದು ಅದು ಹ್ಯಾಂಡ್ ಪಾಸ್ ಆಗಿರೋದು ಜಯಪ್ರಕಾಶ್ ಅವರೇ.
ಕಾಂತರಾಜ್ ಅವರು ಸೈನ್ ಹಾಕಿ ಕೊಟ್ಟಿದ್ರ ಅದಕ್ಕೆ?
ಆ ರಿಪೋರ್ಟನ್ನ ಇವ್ರು ರೆಫರ್ ಮಾಡಿದ್ದಾರೆ.
ಸೈನ್ ಹಾಕಿ ಕೊಟ್ಟಿದ್ರ ಅದಕ್ಕೆ?
ರೆಫರ್ ಅದು ಅದು ಡಿಸ್ಪ್ಯೂಟ್ ಇದೆ, ಏನಾಗಿದೆ ಅಂತ ಗೊತ್ತಿಲ್ಲ, ಏನಾಗಿದೆ ಅಂತ ಯಾರಿಗೂ ಗೊತ್ತಿಲ್ಲ, ಗೊತ್ತಿಲ್ಲ.
ಅಲ್ರಿ, ಸೈನ್ ಹಾಕಿ ಇರೋ ವರದಿ ಅದನ್ನ ನಾವು ನಾವು ಕಾಂತರಾಜ್ ಆಯೋಗದ ವರದಿ ಅನ್ನೋದಕ್ಕೆ ಇಲ್ಲಿ
ಗೊತ್ತಿಲ್ಲ, ಅದರ ಮಾಹಿತಿ ಇಲ್ಲ. ಸಿಗ್ನೇಚರ್ ಹಾಕಿದಾರೋ ಹಾಕ್ಲಿಲ್ಲ ಅದರ ಮಾಹಿತಿ ಇಲ್ಲ. ಇನ್ನೂವರೆಗೂ ಹದಿನೇಳನೇ ತಾರೀಕು ನಂತರ ಗೊತ್ತಾಗತ್ತೆ. ಹದಿನೇಳನೇ ತಾರೀಕು ಸಹಿತ ಇವತ್ ಇವತ್ತು ಏನು ಮಂತ್ರಿಗಳ ಕೈಯಲ್ಲಿದೆ ಅದೊಂದು ಕೇವಲ ಕೈಪಿಡಿ, ಅದು ಸಮಗ್ರ ಸಮಗ್ರ ಮಾಹಿತಿ ಏನು ಅವ್ರ ಹತ್ರ ಇಲ್ಲ.
ಬಂದೇ ರೀ ಬಂದೇ ಎಸ್
ಮಾಡಿದ್ರು ನಾವು ಮಾಡ್ತೇವೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಜಾರ್ಖಂಡ್ಗೂ ಕೊಟ್ಟಿದ್ದಾರೆ.
ಯಾಕೆ ನಾಳೆ ತಮಿಳ್ನಾಡು ಬಂತು, ಅಲ್ಲಿ ಮರಾಠೀಸ್ ಬಂತು, ಇನ್ನೊಂದು ಕಡೆ ಮಮತಾ ಬ್ಯಾನರ್ಜಿ ಅವ್ರದ್ದು ಬರುತ್ತೆ. ಆ ರೀತಿ ಅದು ಮಾಡ್ಲಿಕ್ಕೆ ಬರೋದಿಲ್ಲ.
ಬರ್ಲಿ ಬರ್ಲಿ ಸರ್, ಎಲ್ಲರಿಗೂ ನ್ಯಾಯ ಸಿಗ್ಲಿ ಸರ್.
ಓಕೆ.
ಯಾರು ಈ ಈ ಈ ನೋಡಿ, ಈ ದೇಶದಲ್ಲಿ ಈ ದೇಶದಲ್ಲಿ ಏಯ್ಟಿ ಪರ್ಸೆಂಟ್ ಜನ ಈ ಸಿಸ್ಟಮ್ ಒಳಗಡೆನೆ ಬರಲಿಲ್ಲ.
ಸೊ ಈಗ ಫಾರ್ ಎಕ್ಸಾಂಪಲ್ ಈಗ
ಅವರೆಲ್ಲ ಒಳಗಡೆ ಬರಲಿ, ಎಂಜಾಯ್ ಮಾಡಲಿ, ಅವರು ಸಹಿತ ಈ ದೇಶ ನಮ್ದು ಅಂತ ಅನ್ಕೊಳ್ಳಿ, ಈ ವ್ಯವಸ್ಥೆನ ಅನುಭವಿಸ್ಲಿ. ಅವ್ರನ್ನೆಲ್ಲ ವ್ಯವಸ್ಥೆಯಿಂದ ಹೊರಗಡೆ ಇಟ್ಟು ನಾವಷ್ಟೇ ತಿನ್ಬೇಕು, ನಾವಷ್ಟೇ ಮಾಡ್ಬೇಕು ಅಂತ ಹೋದ್ರೆ ಅದೇ ಹಾಗೆ ಏನೇನು ವ್ಯವಸ್ಥೆಯ ಹೊರಗಡೆ ಅಂತಂದ್ರೆ ಈ ವ್ಯವಸ್ಥೆ ನಡೀತಾ ನಡೀತಾ ಇರುವಂಥ I A S, K A S, M L A, M ಪಿಗಳ ಸ್ಥಾನದಲ್ಲಿ ಆ ಸಮುದಾಯದವ್ರು ಬಂದು ಕುತ್ಕೊಂಡು ನೋಡ್ಲಿ, ಆ ಸಮುದಾಯದವ್ರು ಬಂದು ಕುತ್ಕೊಂಡು ನೋಡಿ ಆ ಸಮುದಾಯಕ್ಕೆ ನ್ಯಾಯವನ್ನು ಕೊಡಿಸ್ಲಿ, ಅದರ ಉದ್ದೇಶದಿಂದ ಮಾಡಿರುವಂಥ ರಿಪೋರ್ಟ್ ಅಲ್ವೇ ಇದು.
ವ್ಯವಸ್ಥೆಯಿಂದ ವ್ಯವಸ್ಥೆಯಿಂದ ಹೊರಗಡೆ ಅಂದ್ರೆ ಅರ್ಥ ಆಗಲಿಲ್ಲ ನನಗೆ. ವ್ಯವಸ್ಥೆಯಿಂದ ಹೊರಗಡೆ ಅಂದ್ರೆ ಯಾವ ಲೆಕ್ಕಾಚಾರದಲ್ಲಿ?
ಇವತ್ತು ಒಂದು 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 ಡೇಟಾ ಹೇಳ್ತೀನಿ ಕೇಳಿ. ಇವತ್ತು ಆಸ್ ಪರ್ this number ಅಂತ ನಾವು ಮಾತಾಡಿದ್ರೆ ಕರ್ನಾಟಕದ ಡೇಟಾ, ಒಕ್ಕಲಿಗ, ಲಿಂಗಾಯತ, ಬಂಟ ಸಮುದಾಯ, ಜೈನ ಸಮುದಾಯ ಮತ್ತು ರೆಡ್ಡಿ ಸಮುದಾಯ, ಇವರುಗಳ ಸಂಖ್ಯೆ ನೀವು ಇವತ್ತು ಇದ್ರ ಪ್ರಕಾರ ನೋಡಿದ್ರೆ ಇಪ್ಪತ್ತೆಂಟರಿಂದ ಮೂವತ್ತು ಪರ್ಸೆಂಟ್ ಬರುತ್ತೆ. ಅವರ ರಾಜಕೀಯ ಪ್ರಾತಿನಿಧ್ಯ ಇವತ್ತು ಎಮ್ ಎಲ್ ಎಗಳಲ್ಲಿ ನೋಡಿದ್ರೆ you will be shocked, one twenty five, ನೂರ ಇಪ್ಪತ್ತೈದು ಎಮ್ ಎಲ್ ಎಗಳಿದ್ದಾರೆ ಈ ಸಮುದಾಯದವರು, who which consist of only twenty eight to thirty percent.
ಹ್ಞೂ
ಉಳಿದು ತರ್ಟಿ ಪರ್ಸೆಂಟ್ ಇರೋರು, ಸೆವೆಂಟಿ ಪರ್ಸೆಂಟ್ ಇರೋರು, very fortunately S C S T ಸಮುದಾಯಕ್ಕೆ ಏನಾಗಿದೆ, ಪೊಲಿಟಿಕಲ್ ರಿಸರ್ವೇಷನ್ ಇರೋ ಕಾರಣಕ್ಕೋಸ್ಕರ ಅವ್ರೊಂದು ರೆಪ್ರೆಸೆಂಟೇಷನ್ ಇದೆ.
ಕುರುಬ ಕುರುಬ ಶಾಸಕರ ಸಂಖ್ಯೆ ಎಷ್ಟಿದೆ?
ಮೋಸ್ಟ್ ಬ್ಯಾಕ್ವರ್ಡ್ ಕ್ಲಾಸ್ಗಳು ತುಂಬಾ ಸಮಸ್ಯೆ.
ಕುರುಬ ಶಾಸಕರ ಸಂಖ್ಯೆ ಎಷ್ಟಿದೆ?
ಏನು ಏನೇನು
ಕುರುಬ ಶಾಸಕರ ಸಂಖ್ಯೆ
ಕುರುಬ ಶಾಸಕ
ಹದಿಮೂರು ಏನೋ ಇರಬೇಕು, ಹದ್ ಹದಿಮೂರು ಹದಿನಾಲ್ಕು ಇರ್ಬೋದು ಅಷ್ಟೇ.
ಕರೆಸ್ಪಾಂಡಿಂಗ್ಲಿ ಉಳಿದ ಹಿಂದುಳಿದ ವರ್ಗಗಳ ಶಾಸಕರ ಸಂಖ್ಯೆ ಎಷ್ಟಿದೆ?
ಸರ್ ಅಜಿತ್ ಅವರೇ,
ಸರ್ ಒಂದು ಒಂದು ನಿಮಿಷ
ಈಡಿಗರು,
ಹೇಳ್ತೀನಿ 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 that is around
ಬಂದೆ, ರಮೇಶ್ ಬುದ್ಧಿಗೆ ಸರ್ ಬಂದೆ. Yes,
ಕುರುಬರು ಅಲ್ಲಲ್ಲ ಅದೇ ಕುರುಬರು, ಈಡಿಗರು, ಈ ಎರಡು ಸಮುದಾಯಗಳನ್ನು ಬಿಟ್ಟರೆ ಉಳಿದ ಶಾಸಕರ ಸಂಖ್ಯೆ ಎಷ್ಟಿದೆ?
thirty six thirty seven ಇರ್ಬೋದು. ಕುರುಬರು, ಈಡಿಗರು, ಇಲ್ಲ ಇಲ್ಲ ಕುರುಬರು ಕುರುಬರು ಹೇಳ್ತೀನಿ, ಕುರುಬರು, ಈಡಿಗರು ಮತ್ತು ಬೆಸ್ತರು ಸ್ವಲ್ಪ ಸಮಾಜದಲ್ಲಿ ಸ್ವಲ್ಪ ಸಂಖ್ಯೆ ಇದೆ. ಮತ್ತೆ ಬಲ್ಜಿಗರು ಇರಬೇಕು ಸ್ವಲ್ಪ, ಒನ್ ಟೂ ತ್ರೀ ಅಷ್ಟೇ, ಬಿಟ್ಟು ಮತ್ತೆ ಬೇರೆ ಯಾರ್ದು ರೆಪ್ರೆಸೆಂಟೇಷನ್ ಇಲ್ಲ.
eighteen point seven percent Muslim ಜನಸಂಖ್ಯೆ ಬರುತ್ತೆ ಸರ್.
sir Ajit ಅವರೇ.
ಒಂದು ಒಂದು ನಿಮಿಷ, eighteen point seven percent close to nineteen.
ಹೇಳಿ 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 ಹಾಂ ಹೇಳಿ ಹೇಳಿ ಹಾಂ ಎಷ್ಟೆಷ್ಟು?
ಹಾಗಿದ್ರೆ close eighteen point seven percent ಅಂತ
ಇಲ್ಲ ಇಲ್ಲ ಅಲ್ಲ, ನೀವು ಅದನ್ನ ಕೇವಲ ಬ್ಯಾಕ್ವರ್ಡ್ ಕ್ಲಾಸಿಗೆ ನೋಡಿದಿರ, ಅದನ್ನ ಆ ನಂಬರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ S C S T number ಅದನ್ನ ಎಕ್ಸ್ಕ್ಲೂಡ್ ಆಗಿದೆ ನೋಡಿ. That is only thirteen percent thirty percent ನೋಡಿ.
Muslim ಜನಸಂಖ್ಯೆಯ ಪ್ರಮಾಣ ಇದು.
ನೀವು ಮುಸ್ಲಿಂ ಪಾಪ್ ಅದ್ರ ಬಗ್ಗೆ ಮಾತಾಡಿದೆ ನಾನು ಇವಾಗ.
ಓಕೆ,
ಎರಡು ಸಾವಿರದ ಹನ್ನೊಂದರಲ್ಲಿ Muslim population seventy eight point nine three lakhs ಇತ್ತು. ಈ ಮಾಹಿತಿಯ ಪ್ರಕಾರ, ಈ ಹೊಸ ಇದರ ಪ್ರಕಾರ seventy five point two five two five lakhs ಇದೆ.
ಕಡಿಮೆ ಆಗಿದೆ ಮೂರು ಲಕ್ಷ.
ಮೂರು ಮೂರು ಲಕ್ಷ ಕಡಿಮೆ ಇದೆ. ಅದು ಕಾರಣ ಹೇಳ್ತೀನಿ ಏನೇನು ಒಂದು ನಿಮಿಷ, ಅದಕ್ಕೆ ಅದಕ್ಕೆ ಅವರು ಜಸ್ಟಿಫಿಕೇಶನ್ ಕೊಟ್ಟಿದ್ದಾರೆ.
ಅಲ್ರಿ, ಇದನ್ನ ಇದಾದ್ರೂ ವೈಜ್ಞಾನಿಕ ಅಂತೀರಾ ನೀವು? ಇದಾದ್ರೂ ವೈಜ್ಞಾನಿಕ ಅಂತೀರಾ? ಹೋಗ್ಲಿ, ಅಯ್ಯೋ ಅವ್ರದ್ದು ಲಿಂಗ.
ಕೇಳಿ ಕೇಳಿ ಇಲ್ಲ ಕೇಳಿ, ಅದ್ ಅದ್ ಅದಕ್ಕೆ ಅವರು ಜಸ್ಟಿಫಿ
ಲಿಂಗಾಯತರು ಒಕ್ಕಲಿಗರು ಬಿಟ್ಬಿಡೋಣಪ್ಪ.
ದಲಿತರಲ್ಲಿ ಹೊಸ ಜಾತಿಗಳನ್ನು ಐಡೆಂಟಿಫೈ ಮಾಡಿದ್ರಿ, ಮುಸ್ಲಿಮ್ರಲ್ಲಿ ಜಾತಿಗಳನ್ನು ಐಡೆಂಟಿಫೈ ಮಾಡೋಕ್ಕಾಗ್ಲಿಲ್ವಾ?
ಮಾಡಿದ್ದಾರೆ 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 ಸೆವೆನ್ ಏಟ್ ಜಾತಿಗಳಿದಾವೆ.
ಎಲ್ಲಿದೆ? ಎಲ್ಲಿದೆ? ಹಾಂ,
ಸೆವೆನ್ ಏಟ್ ಜಾತಿಗಳ ಐಡೆಂಟಿಫೈ ಆಗಿದಾವೆ.
ದಲಿತರಲ್ಲಿ ಕಾನ್ಸ್ಟಿಟ್ಯೂಷನಲ್ಲಿ ನೂರ ಒಂದು ಜಾತಿಗಳಿವೆ, ಅಲ್ಲಿ ನಿಮ್ಗೆ ಮತ್ತೆ ಹೊಸ ಜಾತಿಗಳ ಕಂಡ್ರು.
ಮುಸ್ಲಿಂ ಸಮುದಾಯದ ಮುಸ್ಲಿಂ ಸಮುದಾಯದ ಬ್ಯೂಟಿನೇ ಅದಲ್ಲೇನ್ರಿ? ಅಲ್ಲ ಅಲ್ಲ ಕೇಳಿ, ಮುಸ್ಲಿಂ ಸಮುದಾಯದ ಬ್ಯೂಟಿನೇ ಅದಲ್ವಾ?
ಯಾವುದು?
ಹಿಂದೂಗಳಷ್ಟು ಜಾತಿಗಳೆಲ್ಲ ಒಕ್ಕಟ್ಟು ಜಾಸ್ತಿ ಇದೆ.
ಹಿರಿಯ
ಅದಿರ್ಲಿ,
ನನ್ನ
ಅಡ್ವೊಕೇಟ್ ಮಾತು ಕೇಳಿದ ಮೇಲೆ
ನನಗೆ ನನಗೆ ಒಂದ್ ನಿಮಿಷ,
ಏನೋ ಮೆಸೇಜ್ ಬಂತಂತಿದೆ, ಮೆಸೇಜ್ ಬಂತು.
ಗ್ರಾಸ್
ನಾ
ನಾನು
ಮಿಸ್ಟೇಕ್ಗಳು ಮಾಡಿರೋವಾಗ
ಮೆಸೇಜ್ ಏನು
ನೀವು ನೀವು ನೀವು
ನಾವು ಒಕ್ಕಲಿಗರಾಗಿ ನಮ್ಗೆ
ಕೇಳಿಸ್ಕೊಂಡು ನಾ ಬ್ರೇಕಿಗೆ ಹೋಗ್ತೇನೆ.
ಕಾಂತರಾಜ್ ಅವರು
ಇಷ್ಟೊಂದು ಅನ್ಯಾಯ ಆಗಿರ್ಬೇಕಾದ್ರೆ
ಹಾಂ,
ಕಾಂತ್ ಕಾಂತ್ ನೀವು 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 ವರದಿಗೆ ಸಿಗ್ನೇಚರ್ ಹಾಕಲಿಲ್ಲ ಅಂತ ಅಂದ್ಬಿಟ್ಟು ನೀವು ಒಂದು ಕ್ವಶನ್ ಕೇಳಿದ್ರಿ
ಇವೆಲ್ಲ ಅಕ್ಸೆಪ್ಟ್ ಮಾಡ್ಕೊಳಕ್ ಆಗಲ್ಲ ಸರ್.
ಮೆಂಬರ್ ಸೆಕ್ರೆಟರಿ ಸೈನ್ ಇರಲಿಲ್ಲ,
ಮೆಂಬರ್ಸ್ ಜೊತೆ. I just got a message, ಅವರು ಕಾಲ್ ಮಾಡ್ತಾ ಇದ್ದಾರೆ, ಎಲ್ಲರ ಸಿಗ್ನೇಚರ್ ಆಗಿದೆ.
ಎಲ್ಲರದ್ದು ಆಗಿದೆ.
ಕಾಂತರಾಜ್ ವರದಿಯ ಎಲ್ಲ ಸದಸ್ಯರ ಸಿಗ್ನೇಚರ್ ಆಗಿದೆ. ಮತ್ತೊಂದು ಮತ್ತೊಂದು ವೆರಿ ಫನ್ನಿ ಫ್ಯಾಕ್ಟ್ ಅಂತ ನಿಮ್ಗೆ ಹೇಳ್ತೀನಿ. ನಿಮಗೆ ನಾನು ಒಕ್ಕಲಿಗ ಸಮುದಾಯ, ಲಿಂಗಾಯತ್ ಸಮುದಾಯ, ಎಸ್ ಸಿ ಎಸ್ ಟಿ ಸಮುದಾಯ, ಬೇರೆ ಸಮುದಾಯಗಳ ಜೊತೆನೂ ಸಹಿತ ಇಂಟ್ರಾಕ್ಷನ್ ಇದ್ದಿ ಇದ್ದೇವೆ ನಾವು. ಎಲ್ಲರೂ ಅವರವ್ರು ಹೇಳುವ ಸಂಖ್ಯೆನ ನಾವೇನಾದರೂ ಇವತ್ತು ಸೀರಿಯಸ್ ಆಗಿ ಕನ್ಸಿಡರ್ ಮಾಡಿದ್ರೆ ಸುಮಾರು ಒಂದು ಹದಿಮೂರು ಕೋಟಿ ಬರುತ್ತೆ sir.
ಕರ್ನಾಟಕ ಜನಸಂಖ್ಯೆ
Thirteen crore Karnataka population. ನಾವೊಂದು ಮೂರ್ನಾಲ್ಕು ಬರ್ ಬರುತ್ತೆ, ಹದಿಮೂ ಹದಿಮೂರು ಬರುತ್ತೆ, ಹದಿಮೂರು
ಅಷ್ಟು ಬೇಡ ಸರ್, ನಮ್ಗೆ ಇರುವಷ್ಟು ಹೇಳಿ ಸರ್, ನಮ್ಗೆ ಜಾಸ್ತಿ ಆಗೋದು ಬೇಡ. ನಮ್ಗೆ ಎಷ್ಟು
ಕಮ್ಮಿ ಆದರೆ ಎಲ್ಲರಿಗೂ ಕಮ್ಮಿ ಆಗಬೇಕು, ಇಲ್ಲ ಜಾಸ್ತಿ ಆದರೆ ಎಲ್ಲರಿಗೂ ಕಮ್ಮಿ ಆಗಬೇಕು.
ಸರ್. ಇದಕ್ಕಿಂತ ಮೊದಲು ಸಂಖ್ಯೆನೇ ನಡೀಲಿಲ್ಲಲ್ಲ ಸರ್, ಹೆಡ್ ಕೌಂಟ್ಸ್ಗಳೇ ನಡೀಲಿಲ್ಲ ಅಲ್ಲ. This is first one of
ಈಗಲೂ ನಡೆದಿಲ್ಲ
ಹಾಗಾದ್ರೆ ಅವಾಗ
the kind sir.
sir.
ತೊಂಬತ್ತೈದು ವರ್ಷದ ನಂತರ ನಡೆದಿರುವಂತ ಜಾತಿ ಗಣತಿ ಸರ್ ಇದು.
ಅದೇ ಹೇಳಿದ್ದು ಸರಿಯಾಗಿ ನಡೆದಿಲ್ಲ ಅಂತ ಹೇಳ್ತಾ ಇರೋದು.
ಬ್ರಿಟಿಷರ್ ಕರೆಕ್ಟಾಗಿ ಮಾಡಿದ್ರು.
ಸರಿಯಾಗಿ ನೋಡಿ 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 ನೋಡಿ
ಸೊ ಸೊ
ನಮ್ಮಲ್ಲಿ ಲಿಂಗಾಯತ
ಸರಿಯಾಗಿ ನಡೆದಿಲ್ಲ ಅಂತಾರಲ್ಲ, ನೋಡಿ ಸರಿಯಾಗಿ ನಡೀ
ಸಾರಾಂಶ ಇಷ್ಟೆ ನೋಡ,
ಅದೇ ಹೇಳ್ತಾ ಇದ್ದೀನಿ,
ನಡೆದಿಲ್ಲ ಸರ್. ಸರ್ ಒಂದ್ ನಿಮಿಷ, ಸರಿಯಾಗಿ ನಡೆದಿಲ್ಲ
ಸಾರಾಂಶ ಇಷ್ಟೆ.
ನಮ್ಮಲ್ಲಿ
ನೋಡಿ, ಸರಿಯಾಗಿ ನಡೆದಿಲ್ಲ. ಇವೆಲ್ಲ ಡಿಸ್ಪ್ಯೂಟ್ಗಳಿಗೆ ಇವಕ್ಕೆಲ್ಲ ಅವಕಾಶಗಳಿದೆ ಚರ್ಚೆಗೆ, ಎಲ್ಲದೂ ಅವಕಾಶಗಳಿದೆ ರೀ.
ಅಲ್ಲಲ್ಲ ಸರಿಯಾಗಿ ನಡೆದಿಲ್ಲ ಕಾರಣ ಕೊಡ್ತಾ ಅದೇ ಚರ್ಚೆ ಮಾಡ್ತಾ ಇರೋದು. ಆ ಚರ್ಚೆ ಮಾಡೋಕೆ ಇಲ್ಲಿ ಬಂದಿದ್ದೀವಿ ನಾವು.
ನಾನ್ ಮೆಂಬರ್ ಸೆಕ್ರೆಟರಿಗಳ ಹತ್ರ ಮಾತಾಡಿದೆ, ಮೆಂಬರ್ ಹತ್ರ ಮಾತಾಡಿದೆ, ಅವ್ರೆಲ್ಲರೂ ಸಹಿತ ಎಲ್ಲಾ ಎಲ್ಲಾ ರೀತಿ ಎಲ್ಲಾ ರೀತಿಯ ಎವಿಡೆನ್ಸ್ ಕೊಡ್ಲಿಕ್ಕೆ ರೆಡಿ ಇದ್ದಾರೆ, ಇದಕ್ಕೆ ಚರ್ಚೆಗೆ ರೆಡಿ ಇದ್ದಾರೆ. ಇದೇನು ಫೈನಲ್ ಅಲ್ಲ ಸರ್ ಇದು, this nothing a final.
ಬಂದೆ
There is a discussion on seventeenth. ಅಷ್ಟು ನಂತರ ಮತ್ತೊಂದು ಆರು ತಿಂಗಳ ಡಿಸ್ಕಷನ್ ಆಗೋಲಿ. ಅಷ್ಟು ನಂತರ ಇದನ್ನ ಡಿಜಿಟಲೈಸ್ ಮಾಡಿ ಅದನ್ನ ವೆರಿಫೈ ಮಾಡೋದೊಂದು ದೊಡ್ಡ ವಿಚಾರ ಅಲ್ಲ ಅದೊಂದು.
ಅಲ್ಲ, ಅದನ್ನೇ ಡಿಮ್ಯಾಂಡ್ ಮಾಡ್ತಾ ಇರೋದು. ಪಬ್ಲಿಕ್ಕಿಗೆ ಬಿಡ್ಲಿ, ಏನ್ ಸರ್, ಪಬ್ಲಿಕ್ ಡೊಮೈನಿಗೆ ಬರಲಿ.
ರಾಜಕೀಯದ ಬ್ಯೂಟಿನೇ ಅದು, ರಾಜಕೀಯದ ಬ್ಯೂಟಿನೇ ಅದು.
ಇಲ್ಲ ಇಲ್ಲ ಆಗ್ಲೇ ಆರು ತಿಂಗಳ ಸರ್, ನಾವು ನೂರು ವರ್ಷ ತೊಂಬತ್ತೈದು ವರ್ಷ ಕಾದಿದೀವಿ, ಇನ್ನೊಂದು ಆರು ತಿಂಗಳ ಕಾಯಕ್ಕಾಗಲ್ವ?
ನಂಬರ್ಗಳನ್ನು ಹೊರಗೆ ಕೊಟ್ಟಿದ್ದೀವಿ, ಚರ್ಚೆ ಮಾಡ್ಕೊಳ್ಳಿ ಇನ್ನು ಮುಂದೆ ಅಂತ.
ಗೊತ್ತಾಗತ್ತೆ.
ಹ್ಮ್
ಕನ್ಕ್ಲೂಷನ್ ಮೊದಲು ಬರೆದು ಆಮೇಲೆ ರಿಪೋರ್ಟ್ ರೆಡಿ ಮಾಡಿದಾಗ ಕಾಣಿಸ್ತಾ ಇದೆ ಇದು.
ಓಕೆ.
ಹೈಪೋಥೆಸಿಸ್, ಅದನ್ನೇ ಹೈಪೋಥೆಸಿಸ್.
ರಿಸಲ್ಟ್ ಎಕ್ಸಾಮ್ನಲ್ಲಿ ಎಕ್ಸಾಮ್ ತಗೊಳ್ಳೋದ್ರ ಮೊದಲು ಹುಡುಗಂದು ಪಾಸ್ ಆಫ್ ಫೇಲ್ ಅಂತ ಹೇಳಿ ಆಮೇಲೆ ಎಕ್ಸಾಮ್ ಬರೆಯಪ್ಪ ಅಂತ ಹೇಳಿದಾಗ ಆಗಿದೆ ಇದು.
ಹೈಪೋಥೆಸಿಸ್. ಈ ಪಿ ಎಚ್ ಡಿಯಲ್ಲಿ ಹೈಪೋಥೆಸಿಸ್ ಬರೀತಾರಲ್ಲ ಹಾಗೆ.
I M ಎಲ್ಲ ಕ್ಲೋಸ್ ಮಾಡ್ಬೇಕು, I M B H E L ಎಲ್ಲ ಕ್ಲೋಸ್ ಮಾಡ್ಬಿಡ್ಬೇಕು ನಾವ್ ಇವಾಗ.
ಯಾಕೆಂದ್ರೆ
ಅವರೆಲ್ಲ ಇರ್ಲೇಬಾರ್ದು ಅವೆಲ್ಲ
ಅಲ್ಲ ಲೋಹಿತ್, ಹಂಗಿದ್ಮೇಲೆ ಕಲೆಕ್ಟ್ ಮಾಡಿ
ಕ್ಲೋಸ್ ಮಾಡೋದಲ್ಲ ಸರ್,
ಅವೆಲ್ಲ ಆ ಇನ್ಸ್ಟಿಟ್ಯೂಷನ್ಸ್ಗಳೇ ಇರಬಾರ್ದು, ಅವಕ್ಕೆಲ್ಲ ಏನು ಕ್ರೆಡಿಬಿಲಿಟಿನೇ ಇಲ್ಲ ಆಗತ್ತೆ.
ಅಲ್ರಿ. ಒಂದೇ ನಿಮಿಷ, ನಾನು ಅಲ್ಲ ಅರ್ಧ ಅರ್ಧ ಗಂಟೆ ಆದ್ಮೇಲೆ ಮಾತಾಡಿಸ್ತಿದ್ದೀನಿ ಅವ್ರನ್ನ. ಹಂಗಿದ್ಮೇಲೆ ನಾ ಹೇಳೋದು ಗ್ರಾಮವಾರು ವಿವರಗಳನ್ನು ಕೊಟ್ಟರು ಮುಗೀತಪ್ಪ.
ಸಿಗತ್ತೆ ಸಿಗತ್ತೆ, ಇದೆ, it's all ಸಿಡೀಸ್ ಇದೆ, ಅವೆಲ್ಲವೂ ಸಿಗ್ತವೆ.
Yes yes Ramesh Puthige sir, Rame Ramesh Puthige sir.
It's just a primary report ಇದು.
Lohith ಅವರೇನೋ ತಮ್ಮ ಮಾತಿ ಕೌಂಟರ್ ಅಂತೆ.
ವಕೀಲರು
ಸೊ
ಎಸ್,
ವಕೀ
ಅದಕ್ಕೆ ನಾನು ಹೇಳಿದ್ದು
ಎಸ್,
ವಕೀ ವಕೀ
ಅದಕ್ಕೆ ನಾ ಹೇಳಿದ್ದು ರಿಸಲ್ಟ್ ರೆಡಿ ಮಾಡಿದ ಮೇಲೆ ರಿಪೋರ್ಟ್ ಬರ್ದಾಗಿದೆ ಇದು.
ಹಾಂ ಸರ್, ರಿಪೋರ್ಟ್ ಬರ್ದಂಗಿದೆ ಅಂತ. ಎಸ್,
ಇಲ್ಲ, ವಕೀಲರು ಐವತ್ತು ಪರ್ಸೆಂಟ್ ರಿಸರ್ವೇಷನ್ ದಾಟಬಾರ್ದು ಅಂತ ಹೇಳಿದ್ದಾರೆ. ಆದರೆ ಈಗಾಗಲೇ ತಮಿಳುನಾಡಲ್ಲಿ ಅರವತ್ತೊಂಬತ್ತು ಪರ್ಸೆಂಟ್ ರಿಸರ್ವೇಷನ್ ಇದೆ. ಅದೇನು ಒನ್ ಅಪ್ ಅದೇನು ಹೊಸ್ತಲ್ಲ ಇದು, ಈ ರೆಕಮೆಂಡೇಶನ್ ಹೊಸ್ತಲ್ಲ ಇದು. ಮತ್ತೆ ಮತ್ತೆ ನೀವು ಇ ಡಬ್ಲ್ಯೂ ಎಸ್ ಏನು ಬಂದಿದೆ, ಇ ಡಬ್ಲ್ಯೂ ಎಸ್ ಆ್ಯಕ್ಚುಲಿ ಕಾನ್ಸ್ಟಿಟ್ಯೂಷನಲ್ಲೇ ಅಮೆಂಡ್ಮೆಂಟ್ ಮಾಡಿ ಬಂದಿರೋದು. ಅದು ಹೇಗೆ ಅಂತಂದರೆ ಪತ್ರಿಕೆ ಏನು ಎಕ್ಸಾಮ್ ಪೇಪರ್ ಮೊದಲು ಕೊಟ್ಟು ಕಡೆಗೆ ಎಕ್ಸಾಮ್ ಬರಿ ಬರ್ದಿರೋದು ಅದನ್ನು. ಹೇಗೆ ಅಂತಂದರೆ ನೈಂಟಿ ಸಿಕ್ಸಲ್ಲಿ ಪಿ ವಿ ನರಸಿಂಹರಾವ್ ಅವರು ಇ ಡಬ್ಲ್ಯೂ ಎಸ್ ಅನ್ನು ತರ್ತಾರೆ, ರಿಜೆಕ್ಟ್ ಆಗುತ್ತೆ. ಯಾಕೆಂತಂದ್ರೆ ಸಂವಿಧಾನದಲ್ಲಿ ಅದ್ರ ಪ್ರಾವಿಷನ್ ಇಲ್ಲ ಅಂತ. ಅಷ್ಟ ನಂತರ ಸಂವಿಧಾನವನ್ನೇ ನಾವು ಅಮೆಂಡ್ ಮಾಡಿ B J P government E W S ಅನ್ನ ಕೊಟ್ಟಿದೆ.
ಅದನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡೀತ್ರಿ, ಆ ಫಿಫ್ಟಿ ಪರ್ಸೆಂಟಿಗೆ ಬರೋದಿಲ್ಲ ಇದು ಅಂತ.
ಇಲ್ಲ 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 ಸುಪ್ರೀಂ ಸುಪ್ರೀಂ ಕೋರ್ಟ್ ಯಾಕೆ ಎತ್ತಿಡಿತು?
I would like to make a clarification.
ನಾನು one minute one minute Supreme Court ಯಾಕೆ ಎತ್ತಿಡಿತು ಅಂತಂದ್ರೆ ಕಾನ್ಸ್ಟಿಟ್ಯೂಷನ್ ಅಮೆಂಡ್ ಆಗೋಗಿತ್ತು. ಕಾನ್ಸ್ಟಿಟ್ಯೂಷನ್ ಇದು ಸುಪ್ರೀಂ ಕೋರ್ಟ್ ಕಾನ್ಸ್ಟಿಟ್ಯೂಷನ್ ರೆಫರ್ ಮಾಡತ್ತಲ್ವಾ?
ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಈಗ
ಅಲ್ಲ,
ಕಾನ್ಸ್ಟಿಟ್ಯೂಷನ್ ನೋಡಿ, ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ ಆಗಿರೋ ಕಾರಣಕ್ಕೋಸ್ಕರ ಅದನ್ನ ಎತ್ತಿಡಿತು.
ಜುಡಿಷಿಯಲ್ ಜುಡಿಷಿಯಲ್ ಅಪಾಯಿಂಟ್ಮೆಂಟ್ ಕಮಿಷನ್ ಅಲ್ಲೂ ಕಾನ್ಸ್ಟಿಟ್ಯೂಷನ್ ಅಮೆಂಡ್ಮೆಂಟ್ ಆಗಿತ್ತು, ಸುಪ್ರೀಂ ಕೋರ್ಟ್ ಸ್ಟ್ರಕ್ ಡೌನ್ ಮಾಡಲಿಲ್ವಾ?
ಅದೇ ರೀತಿ ಅದೇ ರೀತಿಯಾಗಿ ಹೇಳ್ತೀನಿ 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 ಅದೇ ರೀತಿಯಾಗಿ ಇವತ್ತು ನೈನ್ತ್ ಶೆಡ್ಯೂಲ್ ಹಾಕಿ ಕನ್ಫರ್ಮ್ ಮಾಡಿದ್ರೆ ಈ ರಿಸರ್ವೇಷನ್ ಅನುಸ್ ಇದು ಅನುಷ್ಠಾನ ಆಗೋದೇನು ದೊಡ್ಡದಲ್ಲ. ಮತ್ತೆ ಕ್ರೀಮಿ ಲೇಯರ್ ಬಗ್ಗೆ, ಕ್ರೀಮಿ ಆಯ್ತು, ಕ್ರೀಮಿ ಕ್ರೀಮಿ ಲೇಯರ್ ಬಗ್ಗೆ ಹೇಳ್ತಾರೆ.
ನೈನ್ತ್ ಶೆಡ್ಯೂಲ್ ಬಗ್ಗೆನೂ ಸುಪ್ರೀಂ ಕೋರ್ಟ್ನ ತೀರ್ಪಿದೆ, ಅಲ್ಲೂ ಜುಡಿಷಿಯಲ್ ಸ್ಕ್ರೂಟ್ನಿಯ ಅಧಿಕಾರ ಅಂತಿಮವಾಗಿ ಸುಪ್ರೀಂ ಕೋರ್ಟ್ಗಿರುತ್ತೆ ಅಂತ.
ಕ್ರೀಮಿ ಕ್ರೀಮಿ ಒಂದ್ ನಿಮಿಷ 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 ಕ್ರೀಮಿ ಲೇಯರ್ ಇರೋ ವರದಿ ವರದಿ ಆಕ್ಚುಲಿ ಕ್ರೀಮಿ ಲೇಯರ್ನ ಅನುಷ್ಠಾನ ಮಾಡಬೇಕು ಅಂತ ಹೇಳುತ್ತೆ. ಆದ್ರೆ ಕ್ರೀಮಿ ಲೇಯರ್ನ ಅಗತ್ಯ ಇಲ್ಲ. ಕ್ರೀಮಿ ಲೇಯರ್ ಬಂದ್ರೆ ಏನಾಗುತ್ತೆ ಅಂತಂದ್ರೆ ಈ ಕೋಟಾ ಬಂದಿರ್ಬೋದು ನಮಗೆ ಹತ್ತು ಪರ್ಸೆಂಟು, ಎಂಟು ಪರ್ಸೆಂಟು, ಒಂಬತ್ತು ಪರ್ಸೆಂಟು, ಅಲ್ಲಿ ಎಲಿಜಿಬಲ್ ಕ್ಯಾಂಡಿಡೇಟ್ಗಳೇ ಸಿಗಲ್ಲ. ಎಲಿಜಿಬಲ್ ಕ್ಯಾಂಡಿಡೇಟ್ ಸಿಗ್ಲಿಲ್ಲ ಅಂತ ಅಂದ್ರೆ ಅವೆಲ್ಲವೂ ಸಹಿತ ಬ್ಯಾಕ್ಲಾಗ್ ಹುದ್ದೆಗಳಿಗೆ ಹೋಗ್ತವೆ. ಬ್ಯಾಕ್ಲಾಗ್ ಮತ್ತೆ ಅಗೇನ್ ಜನರಲ್ ಕ್ಯಾಟಗರಿಗಳ ಪಾಲಿಗೆ ಹೋಗ್ತಾವಲ್ಲ.
ಅದು ಅದು ಆಗ್ಕೂಡ್ದು.
ಹೋಗ್ಬಾರ್ದ್ರಿ.
ಓಕೆ, ಎಸ್,
ನಮ್ಮ ನಮ್ಮ ಹಕ್ಕುಗಳನ್ನ ಬೇರೆ ಯಾಕೆ ಕೊಡೋಣ ನಾವು?
ಮಾಡ್ಬೇಕು ಅಂತ ಸುಪ್ರೀಂ ಕೋರ್ಟ್ ಅಷ್ಟೇ
ಆದಷ್ಟು
ಹೊರಗೆ ಬರಕ್ಕಂತ
ಹೇಳ್ಬೋದು.
ಆದಷ್ಟು
ಯಾವುದಾದ್ರೂ ರಾಜಕಾರಣಿ ಹೇಳಿದ್ರೆ ಮುಗಿತ ಕತೆ ಅಂತ.
ಹೇಳ್ತಾರೆ.
ಇಲ್ಲ ಇಲ್ಲ ಆದಷ್ಟು ಬೇಗ ನೋಡಿ, ಈ ಈ ರಿಪೋರ್ಟ್ಗಳ ಮಹತ್ವ ಇದೆ.
ಹ್ಮ್
ಯಾರು ಎಷ್ಟು ಪಡೆದಿದಾರಲ್ಲ ಅವರು ರಿಸರ್ವೇಶನ್ ಬಿಟ್ಟು ಹೊರಗಡೆ ಹೋಗ್ಬೇಕು.
ಹ್ಮ್ ಹೌದು, ನೀವು ಮತ್ತೆ ಕ್ರಿಮಿಲೇಯರ್ ಅದಕ್ಕೆ ಹೇಳೋದು, ಕ್ರಿಮಿಲೇಯರ್ ಅದಕ್ಕೆ ಹೇಳೋದು.
ಹಾ, ಇಲ್ಲ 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 ನೋಡಿ, ಹೇಳ್ತೀನಿ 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 ಒಂದು ನಿಮಿಷ ಒಂದು ನಿಮಿಷ ಹೇಳ್ತೀನಿ.
Correct
ಈಗ ಈ ವರದಿಯ ಒಂದು ಸಮಸ್ಯೆ ಇದೆ.
sir, justice chief justice ಭೀಮಯ್ಯನವರು
ಇದು article sixteen four ಅನ್ನ ಒಳಗೊಂಡಿಲ್ಲ. ಈ ಅದು ಇದು ಮೇನ್ ರಿಪೋರ್ಟ್ ಅಲ್ಲಿ ಇದೆಯೋ ಗೊತ್ತಿಲ್ಲ.
Okay
article sixteen four ಅಲ್ಲಿ ಏನ್ ಏನ್ ಹೇಳುತ್ತೆ, ಎಂಪ್ಲಾಯ್ಮೆಂಟ್ ಮತ್ತು ಆರ್ಥಿಕ ಪರಿಸ್ಥಿತಿಗಳನ್ನ ಒಳಗೊಂಡು ಅದನ್ನು ಸಹಿತ ಸರ್ವೆ ಮಾಡಬೇಕು ಅಂತ ಹೇಳುತ್ತೆ. ಆ ರಿಪೋರ್ಟ್ ಹೇಗೆ ಬರುತ್ತೆ ಅಂತ ಚೆನ್ನಪ್ಪ ರೆಡ್ಡಿ ಚೆನ್ನಪ್ಪ ರೆಡ್ಡಿ ರಿಪೋರ್ಟ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಅದು ಹತ್ತು ಪರ್ಸೆಂಟ್ ಒಕ್ಕಲಿಗರಿದ್ದಾರೆ. K A S I A S category one ಜಾಬ್ಗಳಲ್ಲಿ ಎಷ್ಟು ಪರ್ಸೆಂಟ್ ಇದ್ದಾರೆ, ಅವ್ರು ಹದಿನೆಂಟು ಇಪ್ಪತ್ತು ಪರ್ಸೆಂಟ್ ಇರಬಹುದು ಅಂತ ಅಂದ್ಬಿಟ್ಟು ಇದೆ. ಅದು ಮೊದಲು ಕಡಿಮೆ ಇತ್ತು, ಈಗ ಜಾಸ್ತಿ ಇರ್ಬೋದು. ಈ ರೀತಿಯಾಗಿ ಓವರ್ ರೆಪ್ರೆಸೆಂಟ್ ಆಗಿರುವಂಥ ಸಮುದಾಯಗಳನ್ನ ತೆಗೀರಿ ಅಂತ ಹೇಳುತ್ತೆ. ಏನು ಕೋರ್ಟು ಹೇಳುತ್ತೆ, ಅದು ಹೇಳುತ್ತೆ.
ಓಕೆ,
ಅದು ಅದನ್ನ ಈ ರಿಪೋರ್ಟ್ ಇನ್ನುವರೆಗೂ ಹೊರಗಡೆ ಬರಲಿಲ್ಲ, ಅದ್ರ ಬಗ್ಗೆ ಚರ್ಚೆಗಳು ನಡಿಬೇಕು. ಆದ್ರೆ ನಾನು ಬೈ ಅಂಡ್ ಲಾರ್ಜ್ ನೋಡಿ, ಒಕ್ಕಲಿಗ ಸಮುದಾಯ, ಲಿಂಗಾಯತ್ ಸಮುದಾಯದ ಮುಖಂಡರುಗಳು ಇರೋದನ್ನ ವಿರೋಧಿಸ್ ಒಂದ್ ನಿಮಿಷ ನಿಮಿಷ ವಿರೋ ವಿರೋಧಿಸ್ತಾ
ಲೋಹಿತ್ ಲೋಹಿತ್
ಕನ್ಕ್ಲೂ ಕನ್ಕ್ಲೂಷನಿಗೆ ಬನ್ನಿ ಈಗ.
ಇದ್ದಾರೆ. ಆದರೆ ಅವರು ಸಾಮಾನ್ಯ ವರ್ಗಕ್ಕೆ ಅವರಿಗೆ ನಾಲ್ಕರಿಂದ ಎಂಟು ಪರ್ಸೆಂಟ್ ರಿಸರ್ವೇಶನ್ ಜಾಸ್ತಿ ಆಗಿದೆ.
ಎಸ್, ಪ್ರಶಾಂತ್.
ಅದರಲ್ಲಿ ಒಕ್ಕಲಿಗ, ಸಾಮಾನ್ಯ ಒಕ್ಕಲಿಗ ಇದರಲ್ಲಿ ಬೆನಿಫಿಟ್ ಆಗಿದೆ ಈ
ಹ್ಞೂ okay okay yes yes Prashant Prashant
ಲೋಹಿತ್ ನೋಡಿ,
ರೆಕಮೆಂಡೇಶನ್ ಅಲ್ಲಿ.
ನಾ ಎಂಡಲ್ಲಿ ಒಂದೇ ಸೆಂಟೆನ್ಸ್ ಹೇಳೋದಕ್ಕಿದೆ.
ಇಡೀ ದೇಶದಲ್ಲಿ ಜಾತಿ ಇಡೀ ದೇಶದಲ್ಲಿ ಜಾತಿ ಗಣತಿಯ ಬಗ್ಗೆ ಚರ್ಚೆ ನಡೆಯುತ್ತೆ.
ಎಸ್ ಪ್ಲೀಸ್.
ಯಾವ್ಯಾವ ಜಾತಿಗಳ ಆರ್ಥಿಕ, ರಾಜಕೀಯ, ಸಾಮಾಜಿಕ ಪರಿಸ್ಥಿತಿ ಹೇಗಿದೆ ಅಂತಕ್ಕಂಥದ್ದು ದೇಶಕ್ಕೆ ಗೊತ್ತಾಗಬೇಕಾದ್ರೆ ಜಾತಿ ಗಣತಿ ನಡೀಬೇಕು. ಅಲ್ಲಿವರೆಗೆ ಸರಿ ಇದೆ. ಆದರೆ ಜಾತಿ ಗಣತಿಯ ನಂಬರ್ಸ್ಗಳು ಬಂದ ತಕ್ಷಣ ಎರಡು ಚರ್ಚೆಗಳು ಸಹಜವಾಗಿ ಶುರು ಆಗ್ತವೆ. ಒಂದು, ಮೀಸಲಾತಿಯ ಪ್ರಮಾಣ ಹೆಚ್ಚಿಸಿ ಅಂತಕ್ಕಂಥದ್ದು. ಜಾರ್ಖಂಡ್ನಲ್ಲಿ ಬೇರೆ ಕಾರಣಕ್ಕೆ, ತಮಿಳುನಾಡಿನಲ್ಲಿ ಅವರ ಪೊಲಿಟಿಕಲ್ ಅಸ್ಟ್ಯೂಟ್ನೆಸ್ ಕಾರಣಕ್ಕೋಸ್ಕರ ಮೀಸಲಾತಿಯ ಪ್ರಮಾಣ ಜಾಸ್ತಿ ಆಗಿರ್ಬೋದು. ಬಟ್ ಅದು ಬೇರೆ ರಾಜ್ಯಗಳಿಗೆ ಸಾಧ್ಯ ಆಗಲ್ಲ.
ಎಸ್ ಎಸ್
ನಂಬರ್ ಒನ್. ನಿಮ್ಗೆ ನಂಬರ್ಸ್ ಗೊತ್ತಾದ ತಕ್ಷಣ ಕ್ರೀಮಿ ಲೇಯರ್ ಚರ್ಚೆ ಬಂದಾಗ ಲೋಹಿತ್ ಅವರು ಹೇಳಿದ್ರು, ಎಲ್ಲ ವರದಿ ಸರಿ ಇದೆ, ಕ್ರೀಮಿ ಲೇಯರ್ ಮಾತ್ರ ಬೇಡ ಅಂತ.
ಕ್ರೀಮಿ ಲೇಯರ್ ಬೇಡ.
ಯಾಕೆ ಕ್ರೀಮಿ ಲೇಯರ್ ಬೇಡ, ನಂಬರ್ಸ್ ಮೀಸಲಾತಿ ಪ್ರಮಾಣ ಜಾಸ್ತಿ ಮಾಡಿ ಅಂತ.
ಜಾಸ್ತಿ ಮಾಡಿ ಅಂತ ನಾನು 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 ಅದೇ ಹೇಳ್ತಾ ಇದ್ದೆ.
ಕ್ರೀಮಿ ಲೇಯರ್ ಇದ್ರೆ ನಮಗ್ ಕೋಟಾ ಫಿಲ್ ಮಾಡಕ್ಕಾಗಲ್ಲ.